ಎಪ್ಪತ್ತು ವರ್ಷದ ಮುಂದೆ ಹದಿನೆಂಟು ವರ್ಷ ಇಲ್ಲ ಹದಿನೆಂಟು ವರ್ಷದ ಹುಡ್ಗಿ ಲಗ್ನ ಆದರೂ ಬೀಜ ಉತ್ಪತ್ತಿ ಆಗ್ತದ ಹೌದಲ್ರಿ ಆಗ್ಯದ ನಿನ್ನ ಬಲಿ ಮುದ್ಕಿ ಬಲಿ ಆಗಂಗಿಲ್ಲ ಬೀಜ ಉತ್ಪತ್ತಿ ಮತ್ತೆ ಎಷ್ಟು ಪವರ್ ಇರ್ತದೆ ಇದು ಹುಣ್ಸೆ ಗಿಡ ಹಳೆ ಆದರೂ ಹುಳಿ ಹೋಗಂಗಿಲ್ಲಂದ್ರ ಅದು ಹೌದಲ್ರಿ ಮೊದಲೇ ಅದ ಇದು ಇದು ಗಂಡ ಅನ್ನುವಂಥದ್ದು ಹೆಂಗೆ ತಿಳ್ಕೊ ಒಂದು ಗಡಿಗಿನಿಂದ ಹಾಳಿರ್ಲಕ್ಕ ಒಂದು ಬ್ಯಾರೆಲ್ ಇರ್ಲಾಕ ಹೌ ಒಂದು ಬ್ಯಾರಲ್ ಹಾಳು ಇದ್ರ ಸದೆ ಬರೇ ತಿಳಿಸಿ ಹೇಳೋನು ಮತ್ತು ಗಿಡ ಪದ್ಧತಿ ಜವಾಬು ಮಾಡೋದು ಹೌ

சார இம் ஆக ஜி ஜி ஜ எப்ப சாயிர ஒன்ட்டிழை கொய்தே மாத்தான பாய தம்மா நிர்லாவ ಎಪ್ಪತ್ತ ವರ್ಷಗೆ ಇಸ್ಮಾಹಿಲ್ ಹುಟ್ಟಿದ ಇಬ್ರಾಹಿಮರಿಗ ಇವರು ಎತ್ತೊಂದ ಮಗನಿಗೆ ಕೊಯ್ಯೋ ಪಾಯಾದ ಮ್ಯಾಗ ಆ ಇಸ್ಮಾಹಿಲ್ಗ ಕರೆದುಕೊಂಡು ಕುರ್ಬಾನಿಗೆ ಕೊಡಲಾ ಹೋದ ಸುರಿಯ ಮನಗಂಡ ಮಸ್ಜಿದವಾಗ ಇಸ್ಮಾಹಿಲ್ ಹೇಳತಾನ ಇಬ್ರಾಹಿಮರಿಗ ಏನ್ ಹೇಳ್ತಾರ್ರಿ ನೀನು ಕಣ್ಣಿರ ಸುರು ಸುತೈದರ ಮುಡದಾರ ಆಗ್ತದ ಆವಾಗ ನೀನು ಸಿಟ್ಟಲಿಂದ ಹಲಾಲ ಮಾಡು ಅಂದ ತಂದೀಗ ಆ ಇಸ್ಮಾಹಿಲನ ಅಂಗಿ ಹರಿದು ಕಣ್ಣಿಗೆ ಕಟಗೊಂಡುವ ಇಬ್ರಾಹಿಮ छूरी हीड़ा आवाग ಮಾಡಿ ಬ್ರಹ್ಮ ತೆರದ ಇವರೇ ಕಟ್ಟ ತಾರ ಆವಾಗ ಅವಾಗ ಏನ್ ಮಾಡಿದ್ರು ಅವರು ಈ ಕುರ್ಬಾನಿ ಕೊಡುವಂತಹ ಸಮಯದೊಳಗೆ ಜೇರ್ ಕರ್ತ ಇಸ್ಮಾಹಿಲ್ ನ ಇಸ್ಮಾಹಿಲ್ಗೆ ಇಬ್ರಾಹಿಂ ಪೈಗಂಬರ್ ಕೊಯ್ದ್ರ ವರ್ಷಕ್ಕೊಂದು ಇಸ್ಲಾಂ ಧರ್ಮದವ್ರು ಮಕ್ಕಳಿಗೆ ಕೊಯ್ಬೇಕಾಗ್ತಿತ್ತು ಹೌದು ಹೌದು ಯಾಕಂದ್ರೆ ಆ ಧರ್ಮ ಉಳಿಸಬೇಕಾಗ್ತಿತ್ತಲ್ಲ ಅವರು ದುಂಬಾ ಬಕ್ರಾ ತಗೊಂಡು ಬಂದು ಬಾಯ ಕೊಟ್ಟನಂತ ಇವತ್ತಿನ ಮಿತಿಗೆ ಹೌದಲ್ರಿ ಮತ್ತೆ ಇಸ್ಮಾಯಿಲ್ ಸಲಾಂ ಅವರಿಗೆ ಇಬ್ರಾಹಿಂ ಪೈಗಂಬರ್ ಕೊಯ್ದ ವರ್ಷಿಕೊಂಡು ಇಸ್ಲಾಂ ಧರ್ಮದವರು ಮಕ್ಕಳು ಕೊಯ್ಬೇಕಾಗ್ತಿತ್ತು ಹೌದು ಆ ಭಗವಂತನಿಗೆ ತಿಳಿದವತ್ತು ಈ ಸದ್ ಇಬ್ರಾಹಿಂ ಪೈಗಂಬರ್ ಕೊಯ್ ಮಗನಿಗೆ ತಿಳಿದುಕೊಂಡು ದುಂಬಾ ಬಕ್ರಾ ಬಾಯ ಕೊಟ್ಟು ಇಸ್ಮಾಹಿಲ್ ಕಡ್ಯಾಕ್ ಮಾಡಿದ ಹೌದು ಆ ಕಡ್ಯಾಕ್ ಮಾಡಿದ ಕೂಡಲೇ ಮುಂದೆ ಕಾಪಟನ ಕಟ್ಲಾಕತ್ರು ಎದಿ ಮಠ ಬರುತ್ತ ಇಸ್ಮಾಹಿಲ್ ಕಲ್ಲ ಕೊಟ್ಟ ಹೌದು ಹೌದು ಮುಂದೆ ಇಬ್ರಾಹಿಂ ಪೈಗಂಬರ್ ಮೇಲೆ ನಿಂತಿ ಕೂತಿದ್ರು ಒಟ್ಟು ಕೊಡದ ಅಲಾಕ್ ಕಣ್ಣೀರು ಸುರಿಸ್ಕೊತ ನಿಂತು ಕೂಡಲೆ ಸಂಗೆ ಇಸ್ರಾಯಿಲ್ ಸಂಗೆ ಮಿಖೈಲ್ ಅಂತ ಎರಡು ಗುಡದಾನ ಕಲ್ಲು ಬಂದು ಇವನು ಕಾಲ್ ತಳ ಹೌದಲ್ರಿ ಈ ಇಸ್ಮಾಹಿಲ್ ಸಲಾಂ ಅವ್ರ ಕಾಲ್ತಳ ಇವು ಮಕ್ಕಾಪಟ್ಟನ ಕಟ್ಟುವಂತಹ ಸಮಯದೊಳಗೆ ಸಹಾಯ ಮಾಡಿದ್ದು ಅವರಿಗೆ ಆವಾಗ ಕಟ್ಟೋದು ಮುಗಿದ ಕೂಡಲೇ ಬಿಟ್ಟು ಹೋಗುವಂತ ಸಮಯದೊಳಗೆ ಈ ಕಲ್ಲುಗಳನ್ನ ಹೇಳ್ತಾವು ನೀನು ಕಟ್ಟುದನಕ ನನ್ನ ಸಹಾಯ ತಗೊಂಡಿ ಮತ್ತೆ ನನಗೆ ಇಲ್ಲೇ ಬಿಟ್ಟು ಹೊಂಟಿದಿ ಅಂತ ಕಲ್ಲು ಮಾತಾಡಿದ ಕೂಡಲೇ ಈ ಇಸ್ಮಾಯಿಲ್ ಸಲಾಂ ಹೇಳ್ತಾನೆ ಹೌದು ಹೌದು ನಾನು ಸತ್ರರು ಕೂಡ ನಿಮ್ಮ ಉಪಕಾರ ಮಾಡಂಗಿಲ್ಲ ಕಾಲು ತೊಳಗೊಬ್ಬ ಏನಾಗತ್ತೆ ತೆಲಿ ಮ್ಯಾಲಾಗ ಒಬ್ಬ ಅಂತ ಹೇಳಿ ಆಶೀರ್ವಾದ ಮನೆ ನಾವಕ್ಕೆ ಸಂಘ ಇಸ್ರಾಹಿಲ್ ಸಂಘ ಮೆಖೈಲ್ ಅವ್ರು ಎರಡು ಹೆಸರು ಕಲ್ಲಿನ ಹೆಸರು ಹೌ ಇವತ್ತಿನ ಮಿಸಿಗೆ ಇಸ್ಲಾಂ ಧರ್ಮದ ಗೋರಿ ಮ್ಯಾಗೆ ಇಡ್ತಾರ ಎರಡು ಕಲ್ಲಗಳು ಇದು ಮಕಾಪಟ್ಟನ್ನು ಕಟ್ಟುವಂತಹ ಸಮಯದೊಳಗೆ ಕಲ್ಲಗಳನ್ನು ಸಹಾಯ ಮಾಡಿತ್ತು ಮತ್ತೆ ಈ ದಾಳಿ ಮರದ ತಪ್ಪಲ್ಲ ಯಾಕೆ ಹಾಕ್ತಾರೆ ಹೆಣದ್ ಜಿಳ್ಕಂತಂದ್ರೆ ನಬಿಸಾ ಜನ್ನತದಿಂದ ಬಾರಿ ದಾಳಿ ದಾಳಿಂಬರದ ಗಿಡ ತೊಗೊಂಡ್ಬಂದಿದ್ರು ಹೆಣದ ಝೆಗಕ್ಕೆ ಅಲೈ ಕುಣಿ ಮ್ಯಾಗ ಅದಕ್ಕೆ ಗಿಡ್ತಾರೆ ಇದು ಅದಕ್ಕೆ ಆ ಹೆಣಕೊಂದಿ ತಾಯಿ ಬಂಕಿ ಕಾಡುವಂತ ಸಮಯದೊಳಗೆ ಬಾರಿ ಹಣ್ಣ ಹಿಡೀಲಾಕ್ ಹೋಗಿದ್ರು ಹೌದಲ್ರಿ ಒಟ್ಟು ಹಣ್ಣು ಮುಟ್ಟಿದ್ರೆ ಹಾವ ಕಡಿದ ಆಜ್ಞೆ ಇತ್ತು ಹಣ್ಣ ಮುಟ್ಟೋದಕ್ಕಿಂತ ಮುಂಚೆನೆ ಮೈಸ್ವಾನಿ ಶರಣ ತಾಯಿಗೆ ಗರ್ಭದಲ್ಲಿ ಕಳ್ದಕ್ ಚೂಟ್ ತಳಕ ಹೌದ ಹೌದು ನನ್ನ ತಾಯಿ ಸಾಯ್ತಾಳತ್ತ ತಿಳಿದುಕೊಂಡು ಮುಟ್ಲಾರ್ದೆ ಒಂಟ್ಲು ಬಾರಿ ಗಿಡ ಏನಂತೂ ನೀನೇ ಮುಟ್ಲಿಕ್ಕೆ ಅಂದ್ರೆ ಕಲಿಯುವುದೊಳಗ ನನಗೆ ಯಾರು ಮುಟ್ಬೇಕಂತಂದಾಗ ಮುಂದೆ ಆ ಬಾರಿ ಗಿಡ ಪಾತಿಮ ತಾಯಿ ಮುಟ್ಟಿದಳು ಇವತ್ತಿನ ಮಿತಿಗೆ ಅದು ಚಿಕ್ಕ ಬಂದ ತಿಂಗ್ಲೆ ಕೇಳ್ತಾವ್ ಮತ್ತ ತಾಯಿಯ ಗರ್ಭದಲ್ಲಿ ಕೂತು ಕಾಜಕ್ಕೆ ಚೂಟಿ ತಳಗ ಮಯೂಸ್ವಾಮಿ ಶರಣ ಕೆಡವನಂದ್ರ ತಾಯಿಗಿಂತ ದೊಡ್ಡವಾದ ಇಲ್ಲಿವ ಹೌದಲ್ರಿ ತಾಯಿ ಸಾಯ್ತಾಳಂದ್ರ ಉಳಿಸ ತಾಯಿ ಸಾಯ್ತಾಳ ಅಂದ್ರೆ ಮಯೂಸ್ಮಾನಿ ಶರಣ ತಾಯಿಗಳು ಶಾನು ತಾಳದ ಚೂಟ್ ತಳ ಕೆಡವಂದ್ರ ಸಾಧಾರಣವಾದಂತಹ ಮಾಹತ್ಮರು ಈ ಭರತಖಂಡದಲ್ಲಿ ಖಂಡದಲ್ಲಿ ಜನಿಸಿಲ್ಲ ಅನೇಕ ಮಂದಿ ಮಹಾತ್ಮರು ಹಿಂಗೆ ಜನ ಅದಕ್ಕ ಏನಂದ್ರು ಕೂಡ ಹೆಂಡತಿ ಹೇಳಿದ್ದೆ ಕೇಳಬೇಕತ್ತೀ ಅದೊಂದು ತಗದ ಹೆಣ್ತಿದೊಂದು ತಗದಾಳ ಹೌದು ನೋಡು ನಿಜವಾದಂತಹ ಗರ್ತಿ ಗಂಡನಿಗೆ ಎದುರು ಅದು ಹಾಕಂಗಿಲ್ಲ ಅಂತ ಮಾಸತಿಯನ್ನ ಶಿವೆ ಆ ಗಂಡನ ಪೂಜೆ ಮೂರತ್ತು ಮಾಡಾಳಕೆ ಹೌದಲ್ರಿ ಮಾಡ್ಯಾರ ಮತ್ತ ಹೇಮ ಮಲ್ಲಮ್ಮ ಹುಚ್ಚ ಗಂಡಿದ್ರು ಮೆಚ್ಚಿ ಪೂಜೆ ಮಾಡಿ ಮೂರ್ತಿ ಮರಿ ಆದ್ರ ಕೀರ್ತಿ ಹಸ್ರಾಮು ಹೌದ ಹೌದು ಇವು ಗಂಡನ ಕೈಯಲ್ಲಿ ಕಸ ಮುಸ್ರಿ ಮಾಡಿಸು ಕುಡ್ದು ಯಾವಾಗ ಹೆಸರದ ಯಾವಾಗ ಗಂಡನ ಕೈಲೇ ಕಸ ಮುಸ್ರಿ ಮಾಡಿಸು ಕದವಾದಲ್ಲ ಆಕಿನ ಕೈಯಾಗ ಮಾಡೋದು ಅದು ಅದು ಆಕಿನ ಕೈಯ ಬಾಸಿಗೆ ಹಿಡಿದದ ಬರೀ ಹಿಡಕೋಂಗತ ನೋಡ್ರಿ ಬಾಸಿಗೆ ಹಿಡಿದು ಅಡ್ಡ ಕೆಲಸ ಹೆಂಗ್ ತಿಳ್ಕೊ ಎಲ್ಲಿ ತರ ಹೋದ್ರ ತಮ್ಮ ಅದ್ರ ಆಟ ನಿನ್ಗ ಗೊತ್ತಿಲ್ಲ ಹೌದಲ್ರಿ ನೋಡು ಎಲ್ಲಿ ತನಕ ಹೋದ್ರೂ ನಿನ್ನ ಕೆಲಸ ನೀಗಂಗಿಲ್ಲ ಹೌದು ನನಗೆ ಮುಟ್ಟಿ ನೀ ಕೆಟ್ಟಿದ್ ಕೊಡ್ಲಿ ನೀನೇ ಕೆಟ್ಟಿದ್ರಿ ನಮ್ಮ ಮುಟ್ಟಿ ಅಂತ ಹಂಗಲ್ಲ ಗಂಡು ಗಂಡೆ ಅದ ಹೆಣ್ಣು ಹೆಣ್ಣೆ ಅದ ಹೌದಲ್ರಿ ಏ ಅವು ಕಾಲೇಜು ಕಲಿಯಾಂತ ಸಮಯದಳು ಹೋದ್ರೆ ನಾನೇನು ಹೇಳೀನಿ ವಯಸ್ಸಿಗೆ ಬಂದವರು ಇಬ್ರು ವಯಸ್ಸಿಗೆ ಬಂದವರು ಇದ್ರಂದ್ರೆ ಲಗ್ನ ಮಾಡಿದ್ರೆ ನೀವು ನೀನು ತೊಯ್ಕೊಂಡ್ರು ನೀನು ಕೇಳಂಗ್ಲತ್ ನಾ ಹೇಳೀನಿ ಹೌದು ನಾ ಹೇಳಿದ್ ಮೊದಲು ತಿಳ್ಕೊ ವಯಸ್ಸು ಆಲಾರ್ದು ಹೇಳಿನಿ ಅಣ್ಣ ಇಬ್ಬರದು ವಯಸ್ಸು ಬತ್ತು ಇಬ್ಬರು ಕೂಡಿ ಹೋದ್ರಂದ್ರೆ ನೀವು ಮೂರು ಮಂದಿ ಹೊಯ್ಕೊಂಡ್ರು ಕೇಳಂಗಿಲ್ಲ ಅವ್ರು ಹೋಗ್ ಇಬ್ಬರು ಕೂಡಿ ಅಂತ ನೀನು ಹೇಳಿಲ್ಲ ಈ ಸದ್ದಿ ಈಕಿನೇ ಹೋದ್ರಂದ್ರೆ ಇವ್ರು ಮೂರು ಮಂದಿ ಅದು ಕಾರ್ ತೊಗೊಂಡು ಊಟ ಹಿಂಗೆ ಇವರು ಈ ಜಗತ್ತಿಂಗೆ ನೀನು ಏನು ಹಂಗೆ ಹಂಗೇನು ಆಗಂಗಿಲ್ಲ ನನ್ನ ಸಂಘಟನೆ ಒಂದೊಂದು ಪಡಕಿ ತಗೊಂಡು ಬೆನ್ನತ್ತ ಬಂದವು ಈಕಿನ ಸಂಗಾಟ ಪಡಕಿ ತಗೊಂಡು ನಮ್ಮ ಯಾವ ಬೆನ್ನತ್ತೋಗ್ಯಾವಲ್ರಿ ಒಂದು ಆರು ತಿಂಗಳ ನಾ ಹೋದೆ ತಿಳ್ಕೊನಿ ಉದಾಹರಣೆ ಹೇಳ್ತೀನಿ ಅಕ್ಕಿದೇ ಉದಾಹರಣೆ ಹೇಳ್ತೀನಿ ಅಕ್ಕಿನಂತವೇ ನಾನು ಹೇಳ್ಬೇಕಂದ್ರೆ ಹೇಳ್ತೀನಿ ನೀವು ಸಮಾಧಾನ ಒಂದು ಆರು ತಿಂಗಳು ನಾ ಹೋದಾಗ ತಿಳ್ಕೊಂಡಿ ಕರ್ಕೊಂಡು ಹೌದ್ ಹೋದೆವು ಆಯಿತು ತಿಂಗಳು ಹೋಗ್ತು ಆಯ್ತು ನಂದು ನಿನ್ನ ಮನೆಗೆ ನೀ ಹೋಗು ನನ್ನ ಮನೆಗೆ ಹೋಗಂದ್ರೆ ಹೋಗಿ ಹೋಗಂಗಿಲ್ಲ ಏ ನಾ ಹೋಗಂಗಿಲ್ಲ ನನ್ನ ಮನೆ ಕರ್ಕೊಳ್ಳೋದಿಲ್ಲ ನನ್ನ ಹೌದು ಈ ಸದ್ ಒಂದು ಹುಡುಗಿ ಮೂರು ತಿಂಗ್ಳು ಕರ್ಬೋತಿದ್ರೆ ತಿಳ್ಕೋ ಅವಾಗ ಏನಾಗ್ತದ್ರಿ ಹುಡುಗಿ ಮನೆಯವರು ಹುಡುಗನ ಮನೆಗೆ ಬರ್ತಾರ ಹೌದು ಹೌದು ಸಾಹೇಬ್ರ ನಿಮ್ಮ ತಮ್ಮ ನಮ್ಮ ನಿಮ್ಮ ತಮ್ಮಗೆ ನಮ್ಮ ಹುಡುಗಿ ಕೆಟ್ಟದ್ರಿ ಇದಕ್ಕೊಂದು ದಾರಿಗೆ ಹಚ್ಚಿರಿ ಅಂತೇಳಿ ಹೌದು ನಾ ಹೋಗಂಗಿಲ್ಲ ನಿಮ್ಮ ಹುಡುಗಿ ನಮ್ಮ ಹುಡುಗ ಅಂತ ಅಂತೇಳಿ ಹೌದು ಹೋದಾಗ ರೀ ನಾನು ಸಂಗಟ ಬರೀ ಮೂರು ತಿಂಗ್ಳು ಬರೆದ್ರೆ ಮೂರು ತಿಂಗ್ಳು ಕೂಡ ತಯಾರಾಕ ಮುಂದೆ ಹೌದು ಅದಕ್ಕೆ ನೀ ಎದುರಾಗ್ ಹೆಚ್ಚಿಗೆದಿ ನಾನಾ ಬರೇ ನನಗೆ ಕೂಡಿದ್ರೆ ಒಂದು ಫೂಟ್ ಮುಂದೆ ಹುಟ್ಟಿ ಹೊಟ್ಟಿಗ್ತಿ ಒಂದು ತಿಂಗಳಾಗೋಡೆ ಗಾಡಿ ಲೋಡೆ ಗಾಡಿ ಮುಂದೆ ಅದು ಯಾವ್ದೇ ಅನ್ನದ ಅದ್ರ ಪೀಸ್ ಸುಟ್ಟಾವತವ ಅದ್ರ ಸುಟ್ಟಿರ್ಬೇಕಾದ್ರು ಪೀಸ್ ಸುಟ್ಟಿಲ್ಲ ಇನ್ನ ಪೂಜ್ ಪವರ್ ನಮ್ಮದು ನಮ್ದು ಇನ್ನ ನಿಮ್ಮ ಇಂಥ ಹತ್ತು ತೊಂಬರ್ ದಿನ ಆಟ ತಿಳ್ಕೊ ಪವರ್ ನನ್ನ ಅದಕ್ಕೆ ತಿಳ್ಕೋ ಅವು ಪೀಜ್ ಸುಟ್ಟಿರ್ತಾವ್ ಪೀಜ್ ಸುಟ್ಟಿದ ಹೇಳ್ರಿ ಹೇಳಿ ತರ ಬರಬೇಡ ನೀನು ಯಾಕ ತಿಳ್ಕೊ ಇವು ನಮ್ ಗಣಸೂರ್ ಪೀಜ್ಗಳು ಎಂತಾವದ್ ಕುಡ್ತಿಲ್ ಹೌದು ಎಪ್ಪತ್ ವರ್ಷದ ಮುದಕ್ ಹದಿನೆಂಟು ವರ್ಷ ಹದಿನೆಂಟು ವರ್ಷದ ಹುಡುಗಿ ಲಗ್ನ ಲಗ್ನಾದ್ರೂ ಬೀಜ ಉತ್ಪತ್ತಿ ಆಗ್ತದ ಹೌದಲ್ರಿ ಆಗ್ಯದ ನಿನ್ ಬಳಿ ಮುದುಕಿ ಬಲಿ ಆಗಂಗಿಲ್ಲ ಬೀಜ ಉತ್ಪತ್ತಿ ಮತ್ತೆ ಎಷ್ಟು ಪವರ್ ಇರ್ತದೆ ಇದು ಹುಣಸೆ ಗಿಡ ಹಳೆಯಾದರೂ ಹುಳಿ ಹೋಗಂಗಿಲ್ಲ ಇದ್ರದು ಹೌದಲ್ಲ ರೀ ಮೊದಲೇ ಅದ ಇದು ಗಂಡ ಅನ್ನುವಂಥದ್ದು ಹೆಂಗೆ ತಿಳ್ಕೊ ಒಂದು ಗಡಿಗಿನಿಂದ ಹಾಳಿರ್ಲಕ್ಕ ಒಂದು ಬ್ಯಾರೆಲ್ ಇರ್ಲಾಕ ಹೌ ಒಂದು ಬ್ಯಾರೆಲ್ ಹಾಳಿದ್ರ ಸದೆ ಬರೀ ಹೆಪ್ಪಿಟ್ಟಿರ್ತದೆ ಬರೇ ಒಂದು ಹನಿ ಹೆಪ್ಪಿನೊಳಗೆ ಅದು ಕೆಲಸ ಕೊಡ್ತದೆ ಹೌದು ಹಾಡು ಹಾಡುದರಲ್ಲಿ ಇಲ್ಲಿ ಸೌಶ ಬಂದೈತಿ ನಿಮಗೆ ಯಾಕ ಅಂದ್ರ ಮಾತಲಾರ್ದ ಅದು ನಡುದಿಲ್ಲ ಮಾತಿಗೆ ಮಾತ ಹೇಳಿದ್ರೆ ಉತ್ತರ ಸರಿ ಅರ್ಥದಾವಾಗ ಸೊಮ್ಮ ಇಂದ ಕೇಳಬೇಕು ಕತಿ ಭಾಗ

ಂಗಿ ಮಾಡ್ಯಾರ ಮಾಡಂಗ ಹೊಟ್ಟೆ ಮಳಿ ಕೈ ಎಲ್ಲಿ ನೀರ ಬರ್ತಾವದ ರಾಗ ಹೊಟ್ಟೆ ಮಳಿನೇ ಬರ್ಲಿಕ್ಕೆ ಕಂದ್ರ ಬೋರ್ನಾಗ ನೀರೇ ಬೀಳುವುದಿಲ್ಲ ನಿನ್ನ ಗಂಗಾ ಪಾತಾಳ ಗಂಗಾ ಶಿರ್ತಾಳ ಮಾಭೂತ ಶರೀರ ಎಲ್ಲ ಹೆಣ್ಣಲ್ಲದ ರಾಗ ಅದು ಹೆಸರೈತಿ ವಿಷಯ ನಿನಗ ಗುರುತಿಲ್ಲಿದ ರಾಗ ಆ ವಿಷಯದಲ್ಲಿ ನಿನಗ ಗುರುತಿಲ್ಲವಾಗ ಆ ಕಡ್ರಿ ಕಡ್ರಿ ಕೊಡ್ರಿ ಕಡ್ರಿ ಕೊಡ್ರಿ ಆಡೋರು ಕಿರಿಕಿನ್ ಮಾಡ್ಬೋದು ಸುಮ್ನಿ ಅದಕ್ಕೆ ಮುಂದೆ ಮಾಡ್ತೀರಿ ನೀವು ಓಟು ಕೇಳ್ತೀರಿ ಇದು ಹಾಡುದರಲ್ಲಿ ಸಂಶಯ ಬಂದೈತಿ ಒಳಗ ಇದು ಕೂಡಿದ ಸಭಾ ತಮ್ಮ ವ್ಯವಹಾರ ನಡಶ ದಯಾಂಗ ನೀವು ತಿರುಗಿ ಹರಕೋದೆ

சீரே ஜத்துல சீரி இல்லதே யாரார் ஹுட்டார் எழுபிவழி சீரி இல்லதே யார் ஹுட்டர் ஹேபிவழி ಜಗತ್ತಿದ ಒಳಗ ಜಿಯ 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 ಅಲ್ಲಿಯ ಪಾಕಿ ಒಳಗ ರೇವಣ ಸಿದ್ಧ ಹುಟ್ಟದ ಇವರು ಲಿಂಗದ ಮುಖದಿಂದ ಬಂದರವರಗ ಇವರು ಗರ್ಭಕೋಶದಿಂದ ಹೊಟ್ಟೆ ಬಂದಿಲ್ಲಂದಾಗ ನಿನ್ನ ಸಿರಿಗೆ ಬೆಂಕಿ ಹಚ್ಚಗೊ ಮಧ್ಯಾಹ್ನ ಬಿಸಿಲಾಗ ಅದಕ್ಕೆ ಈ ಶಿರಿ ಇಲ್ಲದೆ ಎಷ್ಟು ಮಂದಿ ಹುಟ್ಟಾರಂದ್ರ ಈ ಜಿಬ್ರಾಯಿಲ್ ಸಲಾಮ್ ಅವರು ಸಿರಿ ಇಲ್ಲದೆ ಹುಟ್ಟಾರ ಹೌದಲ್ರಿ ಯಾರು ಯಾರ್ಯಾರು ಹುಟ್ಟಿ ಬಂದ್ರಪ್ಪ ಅಂದ್ರೆ ಅಂದ್ರ ಸಲಾಮ್ ಅವತ್ತು ಹವ ಅಲೆ ಯಾರು ಹಡದರು ಮೂರ್ತಿ ಕೈ ಒಳಗೆ ತಯಾರಾಗೈತ ಹೌದು ಹೌದ್ ಹೌದಲ್ಲ ಮತ್ ಇವೆಲ್ಲ ಎಲ್ಲ ಅಂದ್ರೆ ಇವು ಸೀರೆ ಒಳಗೆ ಹುಟ್ಟಿದಂತ ಅಲ್ಲಿ ಹೋಗ್ತಾ ನೀನೇ ಹೇಳಿದಿ ಮಣ್ಣ ಒಯ್ದು ಎಣ್ಣ ಗಂಡ ಎರಡು ಗೊಂಬಿ ಮಾಡಿರಂತ ಹೇಳಿ ಮತ್ ಗಂಡ ಹೆಣ್ಣ ಎರಡು ಗೊಂಬಿ ಒಬ್ಬ ಮಾಡ್ತಾನಂದ್ರ ಅವ ಮಾಲಕ್ ದೊಡ್ಡವಾದ ಇಲ್ಲ ನನಗಿತ್ತ ಹೌದಲ್ಲ ಅದಕ್ಕೆ ಪರಮಾತ್ಮನೇ ದೊಡ್ಡವ ಅಂತ ನಿನಗೆ ಹೇಳಿದ ಇಷ್ಟೇ ನಾ ಹುಟ್ಟಿದ್ವಿ ಇವ್ರಿಗೆ ಬರ್ತೈತಿ ನಾ ಹೆಂಗೆ ಹುಟ್ಟೀನಿ ನೀ ಹೆಂಗ್ ಹುಟ್ಟಿನಿ ಈ ಜಗತ್ತಿಗೆ ಗೊತ್ತದ ಅದು ಹೌ ಈ ಸೃಷ್ಟಿ ಹೆಂಗೆ ಹುಟ್ಟಿತ್ತನ್ನುವಂಥದ್ದು ವಿಷಯ ಬಂದಿತ್ತದ ಯಾಕಂದ್ರೆ ಇದು ಪುರಾಣಿಕವಾಗಿ ಮಾತಾಡಬೇಕಂದ್ರೆ ಪ್ರಥಮದಲ್ಲಿ ಇಬ್ರಾಹಿಲ್ ಸಲಾಮ್ ಅವರು ಮಣ್ಣು ಒಯ್ದು ಹೆಣ್ಣು ಗಂಡ ಎರಡು ಗೊಂಬಿ ಮಾಡ್ಯಾರ ಕೂಡಲೇ ಮೊದಲು ಪರಮಾತ್ಮನೇ ಮಾಡ್ದಂಗೆ ಆಯ್ತಲ್ಲ ಮತ್ತು ನಿಮ್ಮ ಪಾರ್ವತಿ ದನ ಕಾಯಿಲೆ ಹೋಗೋಣ ಕಾಣ್ತಾರೆ ಮಾಡಿಲ್ಲ ನಿನ್ನ ಬಾಯಲ್ಲಿ ನೀನೇ ಹೇಳಿದಿ ನಾವು ಮೂಗಿಡಿದೆವು ಅಂದ್ರೆ ಬಾಯಿ ತಿರ್ಗಲೇಬೇಕಾದ್ರೂ ತೆರೆಸಿಬಿಟ್ಟು ನಾ ತೆರ್ಸಾಗೆ ನೀವು ಬೇಕಾದ ಒದ್ದಾಡಿದ್ರೊಳಗೆ ಇದ್ರ ಹಚ್ಚಿ ಕಡೆ ನಿನ್ನ ವಿಷಯ ಇಲ್ಲ ಅದಕ್ಕೆ ಹೆಂಗೆ ತಿಳ್ಕೊ ಅವನೇ ಮಾಡ್ಯಾನ ಅಂತ ಕೂಡಲೇ ಮುಗಿದು ಮಣ್ಣು ಬಂದು ಅಂತ ನೀನು ಹೇಳಿದಿ ಮತ್ತೆ ಹೌದು ನಾ ಏನು ಹೇಳೀನಿ ಭೂಮಿ ಮತ್ತು ಆಕಾಶ ಭಗವಂತ ರಚನೆ ಮಾಡ್ಯಾನ ಅವ ಮಾಡಿದ ಮಣ್ಣು ಅವಯ್ಲಾಕೇನು ನಿಮ್ಮ ಮೊವನ್ನ ಗಂಟು ಕೊಟ್ಟಿದ್ದೀನಿ ನಮ್ಗೆ ಆ ಸೃಷ್ಟಿನೇ ಅವ ಮಾಡ್ಯಾನ ಅವ ಮಾಡಿದ್ದು ಅವನ ವಸ್ತು ಅವಯ್ಲಾಕಂತ ನಾವು ಏನ್ಯಾ ಮಾಡಲಾಕ ಹೌ ನಿನಗೇನು ಬೇಕಾಗಿದೆ ಪಳಮ್ಮ ಇಲ್ಲಿ ಅಂತ ಬೀಳ್ದಂಥೇಳ್ದೆ ಇದು ತ್ಯಾಗ್ ಬೀಳ್ತ ಅವ ಬಂದ ಬರವ ಯಾವ ತೆಗಿಲಿ ಹುಟ್ಟಿದ ಮಣ್ಣು ಬೇಡಕ್ಕೆ ಬಂದವ ಅಲ್ಲಿ ತೆಗಿ ತೆಗ್ದಿದ್ದ ಇಲ್ಲಿ ತೆಗಿ ಹುಡ್ತು ಒಯ್ದ ಆ ಜುಬ್ರಾಹಿಲ್ ಸಲಾಂ ಅವರು ಗಂಡ ಹೆಣ್ಣ ಗೊಂಬೆ ಮಾಡಬೇಕಾಗಿದೆ ಶಿವ ಶಿವಪಾರ್ವತಿ ತವರ ಮೇಲೆ ಹವಾಲೆ ಸಲಾಮ್ ಅಂತ ಉರ್ದು ಅಂತಾರ ಹೌದು ಇವೇ ಮೂರ್ತಿಗಳನ್ನು ತಯಾರಾಗ್ಯಾವು ತಯಾರಾದ ಬಳಿಕ ಈ ಜಗತ್ತಿ ವಿಸ್ತಾರ ಹಿಂಗಾಗ್ಯದ ಆ ಇಸ್ಲಾಂ ಧರ್ಮದ ತಾಳಿ ಕಟ್ಟುತ್ತಾರೆ ಆ ತಾಳಿ ಕಟ್ಟಬೇಕಂದ್ರೆ ನೀ ಕಟ್ಟಿದ್ರೆ ಯಾರ ಹೆಸರು ಮ್ಯಾಗ ಕಟ್ಟಾರ ನಾ ಇದ್ದಾಗ ಕಟ್ಟರ ಇಲ್ಲ ಇದ್ದಾಗೆ ಕಟ್ಟಿರಲ್ರಿ ಹಾ ಹೌದು ನಾನು ಹ್ಞೂ ಅಂದಾಗ ಅಲ್ಲ ಅಲ್ಲಂದಾಗ ಅಲ್ಲಲ್ಲ ಮೊದಲು ಸುರು ಏನು ಕೊಡಬೇಕು ಏನು ತಗೋಬೇಕು ಬರೆದಿರ್ತದೆ ಅದ್ರೊಳಗೆ ಹೌದು ಮೊದಲು ಮಂಗನಿ ಅಂತ ಆಗ್ತದ ಉರ್ದುದೊಳಗೆ ಇಸ್ಲಾಂ ಧರ್ಮದೊಳಗೆ ಕೇಳ್ರಿ ನೀ ಸುಳ್ಳು ಅಂತ ಏನು ಕೊಡಬೇಕು ಏನು ತಗೋಬೇಕು ಯಾರು ಅದಕ್ಕೆ ಸಾಕ್ಷಿ ಭೂತ ಇವು ಗಾಡಿಗೆ ಎತ್ತು ಇಬ್ಬರು ಇರ್ತಾರಲ್ಲಿ ಒಬ್ಬರೇ ಅಲ್ಲ ಈಕಿ ಇವ್ನಿಗೆ ಹಾಳಾಕೂ ಹ್ಞೂ ಅಂದಾಳೋ ಏನಿಲ್ಲೋ ಎಲ್ಲ ಸಾಕ್ಷಿ ಇರ್ತದಕ್ಕೆ ಅದಕ್ಕೆ ಅಂತ ಇಬ್ಬರಿಗೆ ಮಾಡಿರ್ತಾರೆ ಇಬ್ಬರು ಸಾಕ್ಷಿ ಇವ್ರಿಬ್ಬರು ಲಗ್ನ ಅಂತೇಳಿ ಇಬ್ಬರು ಸಹಿ ಸೂತ್ರ ಮೊದಲಾಗಿರ್ತದೆ ಮತ್ತ ಲಗ್ನದೊಳಗೆ ತಂದು ಮತ್ತೊಮ್ಮೆ ಯಾಕೆ ಕೇಳ್ತಾರ ಗುರ್ತನ ಯಾಕೆ ಎಲ್ಲರ ಹಲಗಡೆ ಚಟಾಗಿಟಾ ಮಾಡಿ ಅಂತ ಕೇಳ್ತಾವ್ ಮತ್ತೊಮ್ಮೆ ಇರ್ತಾವಲ್ಲ ಇವಕ ಕೇಳ್ತಾವ ಎಲ್ಲರ ಗಾಡಿ ರೀಚಾರ್ಜ್ ಆಗಿರಬಾರ್ದು ಇದು ಉಲ್ಟಾ ಉಲ್ಟಾಗಿ ಹಿಡಿಬಾರ್ದು ಕಾಲ ಅಂತ ಹಿಂಗೆ ಕೇಳ್ತಾವ ಟಿ ಏನ್ ದೊಡ್ಡ ಮಾತಾತನ ಅದು ಕೇಳಕ ಕಬುಲ್ ಹೈಕಾನೇ ಅಂತ ಹೇಳಿದ್ರತ ಇವಾಗ ಕಬುಲ್ ಇಲ್ಲ ಅಂದ ಕಬುಲ್ ಇಲ್ಲ ಅಂದ್ರೆ ಹಿಡಿದ್ ಮುಕ್ಳಿ ಮ್ಯಾಗ ಅವ್ರು ಮೊದಲು ಹೂವ್ ಅಂತ ಮೊದಲು ಹೂವು ಅಂದ್ ಕೆಸಿ ಅಂದ್ರೆ ಬಿಡ್ತಾರ ಅವ್ರು ಹಿಡಿದು ಇವ್ನ ಬಿಟ್ಟು ಕೆಸಿ ಆ ಸುರ್ತಿ ಹಿಡಿದು ಓದಿತಾರ ಮಗನಿ ಆಗಿ ಮೊದಲು ಎಲ್ಲ ಸುಳ್ಳಿಲ್ದಿಲ್ಲ ಇದು ಹೇಳಂಗಿಲ್ಲ ಈ ಮಂಗನಿ ಒಳಗೆಲ್ಲ ಬರ್ದಿಟ್ಟಿರ್ತಾರೆ ಇಂಥ ಟೈಮಿಗೆ ಹಿಂಗೆ ಆಗಬೇಕು ಇಷ್ಟು ದಿವಸ ಲಗ್ನ ಇವ್ರ ಕಡೆ ಲಗ್ನ ಇರ್ತದೆ ಇವ್ರ ಕಡೆ ಇರಲ್ಲ ಇಟ್ಟು ಹಾಕ್ಬೇಕು ಬರೆದಿರ್ತದ ಅದು ಆಯ್ತು ಬತ್ತ ಅನ್ನೋದೇ ಕಾಲ ನಮ್ಮ ಕೈಯಾಗ ಹಾಂ ಇವತ್ತು ಹೇಳಿದ ನನಗೆ ಗೊಮ್ಮೆವನು ಹಿಡೀರಿ ನಾನು ತೊಗೊಂಡು ನಿಮ್ಮ ತುಂಬ ಮೊದಲು ತೊಗಲು ಸುಳ್ಳಿಲ್ಲ ಹಾಂ ಏನು ನನ್ನ ಕೈಯಾಗ ಮಲಿ ಕುಡಿಯುವುದು ಇತ್ತು ಅವನ ಮಲಿ ಯಾಕ ಯಾಕೂಡ ಈಕಿ ಮಲಿ ಕುಡಿಸಿದ ಸೊಮ್ಮ ಸ್ವಲ್ಪ ತಂದಾಳಂದಾಗ ನಿನಗ ಹಾಲಗೀಲ ಇದ್ದು ಏನ ತವರ ಮನಿಯಾಗ ಅದು ಲಗ್ನ ಮಾಡಿದ್ರು ಹಾಲ ಬಿಡಲಿಲ್ಲ ನಿನ್ನ ಯದಿಯಾಗ ನಮ್ಮ ತಂದಿ ಕರ್ಕೊಂಡು ಬಂದ ಶುಭ ಮುಹೂರ್ತದ ಒಳಗ ಶುಭ ಮುಹೂರ್ತದಲ್ಲಿ ತಂದು ತಂದಿ ಒಡ ಕೂಡದ ಆಗ ಗರ್ಭ ನಿಂದರ ತೈತಿ ನೋಡವಾಗ ನನ್ನ ಅಪ್ಪನ ಹಾಲ ಮೊದಲ ಕುಡ್ದಿ ಖಬರ್ ಇಲ್ಲ ನಿನಗ ಗರ್ಬ ನಿತ್ತದ ಹಾಲ ಬಿದ್ದು ಅದೇ ತಂದು ನನಗ ಕುಡಿಸ್ತೀ ನಮ್ಮಅಪ್ಪನ ಹಾಲೇ ಅದಾವು ಗುರುತಿಲ್ಲ ನಿನಗ ನಾವು ನಿನ್ ಬಲಿ ಏಯ್ ಇಲ್ಲ ಅಲ್ರಿ ಇದ್ದುವಾ ಹೇ ಮಸ್ತರ ಲಗ್ನ ಮಾಡ್ದ ಹಾಲು ಬಿದ್ದಿಲ್ಲ ಗಟ್ಟಿ ಮಾಡ್ದ ಹಾಲು ಬಿದ್ದಿಲ್ಲ ಶುಭ ಮುಹುತದಾಗ ಕರ್ಕೊಂಡು ಬಂದು ಕೋಲಿಯಾಗ ಹೋಗಸಿದಾಗ ಬಿದ್ದಾವು ಹೌ ಹೌ ಕೋಲಿಯಾಗರೇ ಇಲ್ಕಂದ ಹೋಗ್ತಾಡಿ ಮೂಲೆಯಾಗ ರೀ ಹೊಗಸಿದಾಗ ನಿಮ್ಮ ಅವಾಗ ಏನ್ ಮಾಡ್ತಾರ ಅದು ಗರ್ಭ ನಿಂದಿಡ್ಬೇಕು ಹೌ ಹಾಲು ಬಿಳ್ಬೇಕಂದ್ರೆ ಹೇಳ್ತೀನಿ ನಾ ಅದು ಹೆಂಗ ತಿಳ್ಕೊ ಏನು ಹೊಸ್ದಾಗ್ ನಡ್ಕೊತ ಹೋದ ಕೂಡ್ಲೆ ಏನು ಕೇಳ್ತಾರೆ ತಂಗಿ ನಿಂತೈತಿ ಏನಿಲ್ಲ ನಿನ್ಗೆ ಕೇಳ್ತಾರ ಅವ್ರು ಕೇಳ್ತಾರ ಏನು ನಿಂತಿರ್ತೈತಿ ನಾನು ವಸ್ತು ನಿಂತಿರ್ಬೇಕು ಒಳಗೆ ಅಲ್ಲಿ ನಿಂತಿತ್ತಂದ್ರೆ ಗರ್ಭ ನಿಂತಿತ್ತಂದ್ರೆ ಅವಾಗ ಹಾಲು ಬೀಳ್ತಾವ್ ಒಮ್ಮೆ ಏನು ಗೊಡ್ಡೆ ಎಮ್ಮಿ ತೊಗೊಂಡು ಹಾಲು ಹಿಂಡ್ಬೇಕು ಮಾಡಿ ಹಾನ್ ಇಲ್ಲಿ ಹಾ ನಾ ಕಾಣ್ ಹಾರಿಸ್ಲಾರ್ದೆ ಹಿಂಡಿವೆ ಮಾಡಿ ಹೆಂಡ್ರಿ ನೀವು ಸರ್ ಯಾಕ ತಿಳ್ಕೊ ಅದು ಬೀಳ್ಬೇಕಾಗಿದ್ರು ಇವ ಅವ್ರ ಅಪ್ಪನ ಮಲ್ಲಿ ಕುಡಿಬೇಕಾಗಿತ್ರಿ ನಮ್ಮ ಅಪ್ಪನ ಮೇಲೆ ನೀನೆ ಹೌದಲ್ರಿ ಮೊದಲ ಅಪ್ಪನ ನೀ ಕುಡ್ದಿದಿ ನಾ ಇನ್ನಾಡ್ಸಿ ನಮ್ಮ ಅಪ್ಪನ ನಾ ಹೌದು ನಮ್ಮ ಹಾಲು ಮೊದಲು ನೀ ಕುಡ್ದಿದಿ ಯಾಕ ತಿಳ್ಕೊ ಅವು ಹಾಲು ಟ್ರಾನ್ಸ್ಫರ್ ಆಗಿ ಅವಂದ ಮೊದಲು ನೀನೇ ಕುಡ್ದಿದಿ ಅದು ಕುಡ್ದಿದ ಖರೇನೆ ಅದ ಅದು ಅಪ್ಪನ ಹಾಲು ಅದಕ್ಕೆ ವರ್ಣ ತಂದಿದ ಕೆಂಪು ವರ್ಣ ಅದ ಹೌದು ಇದು ಗರ್ಭ ಉಪನಿಷತ್ತು ಹಿಂಗೆ ಹೇಳ್ತದ ಬಿಳಿ ವರ್ಣ ತಂದಿದ್ದು ಕೆಂಪು ವರ್ಣ ತಾಯಿದದ ಅದು ಬಿಳಿ ಬಿಳಿವರ್ಣ ಎಷ್ಟೈತಲ್ಲ ನಂದದ ಹಾಲಿನ ಪೌರಶ್ಯಗಳಾಗತ್ತೆ ನಿಖಗೆ ಅಲ್ಲ ಹಾಲು ಬಿಳ್ಬೇಕಂದ್ರೆ ಹಂಗೇ ಡೈರೆಕ್ಟ್ ಬಿಡಾವ ತಿಳ್ದನವಾ ಹಂಗೇನಿಲ್ಲ ನಂಬಲಿಗೆ ಬಿಳ್ತಾವೋ ನೀ ಹಂಗೆ ತಿಳ್ರೆ ಇನಾ ಅಜ್ಞಾನ ಇದೀನಿ ಇನಾ ತಲೆ ಮೇಲೆ ಕೂದ್ಲೋದ್ರು ನಿನ್ನ ಬುದ್ಧಿ ಬಂದಿಲ್ಲ ಆಕೆ ಅಕಿ ತಿರುಗಾಡಿ ನೀನು ನಿ ಸತ್ಯನಸಾಗಿದೆ ಹೌದು ಅಕಿ ನಿನ್ ತಿರಿಯಾಡಿ ತೆಲಿಕಟ್ಟೆ ನಿಂದ್ರು ಹೌದಲ್ರಿ ಪೂರ ಬಿಟ್ರು ಮಸ್ತರ ಹಾ ಪೂರ ಪಟ್ಟಿ ಬಿಟ್ರುನವಾ ಪೂರ ಅದು ಏನು ಮಾಡೋಣ ಅಕಿ ಬಾಸಿಗಿದ್ಡಾ ಚಪ್ಪಲಿ ಬಿಟ್ರು ಹೊತ್ತು ತಿರಿಯಾಣಾ ಲಾವ್ರ ರಾಟಿ ಬಿತ್ತುಟದ ಅದು ಒಂದೇ ಹೇಳ್ರವರಿ ಹೇಳ್ರಿ ಅದು ಹೆಂಗಂತ ತಿಳ್ಕೋ ನಾ ಯೂತನ ಸಮಾಧಾನ ಬೇಕಿಲ್ಲ ಏ ಬರ್ಲೆವ ಬರ್ಲೆವ ನಾ ಎಲ್ಲಿ ಬೇಕು ನಾ ಓಡೋಕ್ಕೀನ ಇಂಥ ಓಡ್ಸಿನಿ ಓಡೋಕ್ಕೀನಿ ಅನ ಹೌದು ಇಂಥವು ಹೋಗಿರ್ಬೇಕು ನಾನು ಕೈಯ್ಯ ನಾನು ಕೈಮಾಗಿ ಈ ಊರಾಗ ಹನ್ನೆರಡನೇ ಹೆಣ್ಮಗಳಿಗೆ ಹಾಡೋದು ಹನ್ನೆರಡನೇ ಹೆಣ್ಮಗಳಿಗೆ ಊರಾಗ ಹೌದು ಈ ವರ್ಷ ವರ್ಷ ನಾ ಬಂದಿಲ್ಲ ಏನೋ ಅನ್ವಾರ್ಯ ಕಾರಣದಿಂದ ಬೇರೆ ಕಡೆ ಅವ್ರ ಕಾರ್ಯಕ್ರಮ ನನ್ನ ಕಾರ್ಯಕ್ರಮ ಇರ್ತಾವ ಅವರಿಗೆ ಸಾಕಷ್ಟು ಕಾರ್ಯಕ್ರಮ ನಮಗೂ ಇರ್ತಾವಿಲ್ಲ ಇಲ್ಲ ನಂಗಿಲ್ಲ ಏನೋ ಪಂಜಾಬ್ ಮಾಸಾ ಬಿ ವಿ ಅಂದ ಅಂದ್ಕೂಡಲೆ ಇವ ನಡಬರ್ಕ ಹೇ ಅವ್ನು ಏನು ಇರುವ ಅವ್ನು ಜಾಡಿಸಿ ನಮ್ದು ನಮ್ದೇನಾಯ್ತು ನಮ್ಗೆ ಏನು ಜಾಡಿಸಿದ್ರು ಏನು ಆಗಲ್ಲ ನಮಗೆ ನಾವು ಹೆಂಗೆ ಅಕೌಂಟ್ ಅದ್ವೈತ ಬರಬ್ರಮಿತ ಹಂಗೆ ನಾವು ಹೌದು ನಮ್ದೇನಾಯ್ತು ತಿಳ್ಕೊನಿ ಮತ್ತದು ಬೀಜ ನಾಟಬೇಕವ ಅದೊಂದು ರೀ ಆ ಬೀಜ ಈ ಜಗತ್ತಿನೇ ಬೀಜದ ಮ್ಯಾಗೆ ನಿಂತತಿ ಮಹಾ ಪ್ರಣಾಮ ವಾಯು ಅನ್ನುವಂಥದ್ದು ಬೀಜದ ಬೀಜದ ಮ್ಯಾಗ ಭೂಮಿ ನಿಂತದ ಈ ಭೂಮಿ ಮೇಲೆ ಜಗತ್ತದ ಇದು ಮಹಾ ಪ್ರಣಾಮ ವಾಯು ವಾಯು ಅಂದ್ರೆ ಈ ಗಾಳಿ ಮೇಲೆ ಇದು ಭೂಮಿ ಓಂಕಾರ ಮುಖದಿಂದ ಆಕಾಶ ಆಕಾಶ ಮುಖದಿಂದ ವಾಯು ವಾಯು ಮುಖದಿಂದ ಅಗ್ನಿ ಅಗ್ನಿ ಮುಖದಿಂದ ಜಲ ಜಲದ ಮುಖದಿಂದ ನೆಲ ಹೌದು ನೆಲದ ಮುಖದಿಂದ ಜೀವರಾಶಿಗಳು ಉತ್ಪನ್ನ ಆಗ ಧರ್ವಂದ ದರವಂದ ಒಳಗೆ ಓಂ ನಮಃ ಶಿವಾಯ ಅಂತ ಬರ್ದಾರ ಹೌದಲ್ರಿ ಈಗ ಯಜನ ಹಾಕಿದ್ರೆ ಹೇಳ್ತೀನಿ ನಮ್ಮ ಶಿವಾಯ ಅಂತ ಹೇಳ್ತಿದ್ರು ಹಾ